ಇವತ್ತು ಕರ್ನಾಟಕ ರಾಜ್ಯದ ನಗರಾಭಿವೃದ್ಧಿ ಮತ್ತು ನಗರ ಯೋಜನಾ ಸಚಿವರಾಗಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ಅಭಿವೃದ್ಧಿಯ ಹರಿಕಾರರು, ಎಲ್ಲ ಶೋಷಿತ ಸಮುದಾಯಗಳ ನೇತಾರರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸುರೇಶ್ ಬೈರತಿ ಸಾಹೇಬರು ಅವ್ರದ್ದು 53ನೇ ಜನ್ಮದಿನ ಇದೆ. ಆ ನಿಮಿತ್ತವಾಗಿ ಇವತ್ತು ದಿವಸ ನಾವು ಏನು ಕಲಬುರಗಿ ನಗರದಲ್ಲಿರ್ತಕ್ಕಂಥ ಒಂದು ಪ್ರಸಿದ್ಧ ಆಸ್ಪತ್ರೆ ಆಗಿರ್ತಕ್ಕಂಥ ಸಂಜನಾ ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ನಾವು ಅವರ ಜನ್ಮದಿನದ ನಿಮಿತ್ತವಾಗಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಇವತ್ತು ಈ ರಾಜ್ಯದಲ್ಲಿ ಸನ್ಮಾನ್ಯ ಶ್ರೀ ಏನು ಇವತ್ತು ಮುಖ್ಯಮಂತ್ರಿ ಆಗಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು, ನುಡಿದಂತೆ ನಡೆದಿರ್ತಕ್ಕಂಥ ವ್ಯಕ್ತಿಯಾಗಿದ್ದಾರೆ, ಹಲವಾರು ಭಾಗ್ಯಗಳನ್ನು ಕೊಟ್ಟಿದ್ದಾರೆ. ಅಂಥವರ ಆತ್ಮೀಯ ಶಿಷ್ಯನಾಗಿ ಇವತ್ತು ದಿವಸ ಅವರು ಸಹಿತ ನಿಷ್ಪಕ್ಷಪಾತವಾಗಿ ಯಾವುದೇ ಭ್ರಷ್ಟಾಚಾರವಿಲ್ಲದೇ ಒಂದು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಅವರು ಇವತ್ತಿನ ದಿವಸ ಈ ರಾಜ್ಯದಲ್ಲಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂಥ ಮಹಾನುಭಾವರು ಇವತ್ತು ಸಿದ್ದರಾಮಯ್ಯನವರ ನಂತರ ಈ ಸಮಾಜದಲ್ಲಿ ಎರಡನೇ ನಾಯಕತ್ವ ಈ ರಾಜ್ಯದಲ್ಲಿ ಯಾರ್ದಾದ್ರೂ ಇದ್ದರೆ ಅದು ಮಾನ್ಯ ಸುರೇಶ್ ಬೈರತಿ ಅಣ್ಣವ್ರದ್ದು ಅಂತ ಹೇಳಕ್ಕೆ ಬಯಸ್ತೇನೆ. ಅಂಥ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ಇವತ್ತು ನೀವು ನೋಡ್ತಾ ಇದ್ದೀವಿ, ಈ ಖಾತಾ ಒಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ. ಅದನ್ನು ಹೆಬ್ಬಾಳ ಮತಕ್ಷೇತ್ರದಲ್ಲಿ ಇವತ್ತು ಇದೇ ತಿಂಗಳು 22, 23ರಂದು ಒಂದು ಈ ಖಾತಾ ಮೇಳ ಮಾಡೋದ್ರ ಮುಖಾಂತರ ಈ ಖಾತಾ ಸಂಭ್ರಮವನ್ನು ಆಚರಣೆಯನ್ನು ಮಾಡ್ತಾ ಇದ್ದಾರೆ. ಅಂದರೆ ಆ ಮೂಲಕ ಎಲ್ಲ ರೈತರಿಗೆ, ಎಲ್ಲ ಜನರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾನ್ಯ ಸುರೇಶ್ ಬೈರತಿ ಸಾಹೇಬರು ಮಾಡ್ತಾ ಇದ್ದಾರೆ. ಮತ್ತು ಈ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹಿತ ಅವರು ಇವತ್ತಿನ ದಿವಸ ಎಲ್ಲ ಜಿಲ್ಲೆಗಳಲ್ಲಿ ಸುತ್ತಾಡಿ, ಎಲ್ಲ ತಾಲೂಕುಗಳಲ್ಲಿ ಸುತ್ತಾಡಿ ಇಡೀ ರಾಜ್ಯದ ಜನರಿಗೆ ಏನು ಸಮಸ್ಯೆ ಇದೆ ಆ ಸಮಸ್ಯೆಗಳನ್ನು ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಇವತ್ತು ದಿವಸ ಸುರೇಶ್ ಬೈರತಿ ಮಾಡ್ತಾ ಇದ್ದಾರೆ. ಆ ನಿಮಿತ್ತವಾಗಿ ಅವರಿಗೆ ಇವತ್ತು 53ನೇ ಹುಟ್ಟುಹಬ್ಬ ಇದೆ. ಅವರು ಹುಟ್ಟುಹಬ್ಬ ನಾವು ಕೇಳಿದೀವಿ, ಸರ್ ನಿಮ್ಮ ಹುಟ್ಟುಹಬ್ಬವನ್ನು ಬೆಂಗಳೂರಲ್ಲೇ ಮಾಡೋಣ, ಅದ್ಧೂರಿಯಾಗಿ ಮಾಡೋಣ ಅಂತ ಅವರಿಗೆ ನಾವು ವಿಚಾರ ಮಾಡಿದ್ದೀವಿ. ಆದರೆ ಸುರೇಶ್ ಬೈರತಿ ಹೇಳಿದ್ದು ಕಳೆದ ತಿಂಗಳೇ ಅವರ ಅಮ್ಮನವರು ಸರಿ ಹೋಗಿದ್ರಿಂದ, ತೀರಿ ಹೋಗಿದ್ರಿಂದ ಅದನ್ನು ಅವರು ಮಾಡೋದು ಬೇಡ ಅಂಥೇಳಿ ನಿರ್ಧಾರ ಮಾಡಿದ್ರು. ಆದರೂ ಸಹಿತ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಅವರ ಅಭಿಮಾನಿಗಳಾಗಿರ್ಬೋದು, ಸಮಾಜದವರಾಗಿರ್ಬೋದು, ಜನಸಾಮಾನ್ಯರಾಗಿರ್ಬೋದು, ತಾವೇ ಸ್ವಯಂ ಪ್ರೇರಿತವಾಗಿ ಇವತ್ತಿನ ದಿವಸ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಕಲಬುರಗಿ ನಗರದಲ್ಲಿ ಒಂದು ಪ್ರಸಿದ್ಧವಾಗಿರ್ತಕ್ಕಂಥ ಸಂಜೀವಿನಿ ಹಾಸ್ಪಿಟಲ್, ಸಂಜೀವನ್ ಹಾಸ್ಪಿಟಲ್, ಸಂಜನಾ ಹಾಸ್ಪಿಟಲ್ ಕಲಬುರಗಿ ನಗರದಲ್ಲಿ ಇದೆ. ಅದು ಡಾಕ್ಟರ್ ಅಮರಪ್ಪ ಜಂಪ ಸರ್ ಸಾಹೇಬರ ನೇತೃತ್ವದಲ್ಲಿ ನಡೀತಾ ಇದೆ. ಅವರು ಸಹಿತ ಇವತ್ತು ದಿವಸ ಈ ಕಲಬುರಗಿ ಜಿಲ್ಲೆಯಲ್ಲಿ ಒಂದು ಪ್ರಸಿದ್ಧಿಯಾಗಿರ್ತಕ್ಕಂಥ ವೈದ್ಯರಾಗಿದ್ದಾರೆ. ಎಲ್ಲರಿಗೂ ಬಡವರಿಗಾಗಿರ್ಬೋದು, ಯಾರೇ ಬಂದರೂ ಸಹಿತ ರಾತ್ರಿ ಹಗಲು ಅಂದರೆ ಇಡೀ ರಾತ್ರಿ ಬಾರಕ್ಕೆ ಬಂದರೂ ಸಹಿತ ಅವರು ಪೇಷಂಟನ್ನು ತಗೊಂಡು ಶುಶ್ರೂಷೆ ಮಾಡ್ತಕ್ಕಂಥ, ಚಿಕಿತ್ಸೆ ಮಾಡ್ತಕ್ಕಂಥ ಕೆಲಸ ಈ ಜಿಲ್ಲೆಯಲ್ಲಿ ಯಾರಾದರೂ ಮಾಡ್ತಾ ಇದ್ದಾರೆ ಅಂದರೆ ಅದು ಡಾಕ್ಟರ್ ಅಮರಪ್ಪ ಜಂಪಾ ಸಾಹೇಬ್ರು ಅಂತ ಹೇಳಕ್ಕೆ ಬಯಸ್ತೀನಿ. ಹಾಗೆಯೇ ಇನ್ನೊಬ್ಬರು ನಮ್ಮ ಡಾಕ್ಟರ್ ಪ್ರಶಾಂತ್ ದರೆಪ್ಪುಗಳು ಅಂತೇಳಿ ಅವರು ಸಹಿತ MD doctor ಇದ್ದಾರೆ. ಅವರು ಒಂದು ದೊಡ್ಡ ಪ್ರಮಾಣದಲ್ಲಿ ಎಲ್ಲರಿಗೆ ಒಂದು ಅನುಕೂಲ ಆಗ್ತಕ್ಕಂಥ ಕೆಲಸ, ಪೇಷಂಟ್ಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಬ್ಬರ ನೇತೃತ್ವದಲ್ಲಿ ಇವತ್ತು ವಿಶೇಷವಾಗಿ ಅವರ ಹುಟ್ಟುಹಬ್ಬ ಆಚರಣೆ ಮಾಡಬೇಕು ಅಂತ ನಾವೆಲ್ಲ ಕಲ್ಪನೆ ಮಾಡಿಕೊಂಡಾಗ ಡಾಕ್ಟರ್ ಅಮರಪ್ಪ ಜಂಪ ಸರ್ ಅವರು ಮತ್ತು ಡಾಕ್ಟರ್ ಪ್ರಶಾಂತ್ ಸರ್ ಅವರಿಬ್ಬರು ಯಾವತ್ತೂ ಸಹಿತ ಬಡವರಿಗೆ, ಬಡ ಪೇಷಂಟ್ಗಳಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡ್ತಾ ಇರೋದ್ರಿಂದ ಅವ್ರ ಮೂಲಕನೇ ಈ ಹಣ್ಣು ಹಂಪಲು ರೋಗಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡೋಣ ಅಂತ ಒಂದು ನಿರ್ಧಾರ ಮಾಡಿ ಇವತ್ತು ನಾವು ಹಣ್ಣು ಹಂಪಲು ಕಾರ್ಯಕ್ರಮವನ್ನು ವಿತರಣೆ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ಮಾನ್ಯ ಸುರೇಶ್ ಬೈರತಿ ಸಾಹೇಬರಿಗೆ, ಸಚಿವರಿಗೆ ಆ ದೇವರು ಆಯುರ ಆರೋಗ್ಯ ಮತ್ತು ಹೆಚ್ಚಿನ ಅನುಕೂಲತೆ ಕೊಡಲಿ ಅಂತ ಕೇಳ್ತಾ ಇದ್ದೀನಿ. ಮತ್ತು ಬರ್ತಕ್ಕಂಥ ದಿನಮಾನಗಳಲ್ಲಿ ಸಿದ್ದರಾಮಯ್ಯ ಸಾಹೇಬರ ನಂತರ ಎರಡನೇ ನಾಯಕತ್ವದ ವ್ಯಕ್ತಿತ್ವವನ್ನು ವಹಿಸಿಕೊಂಡು ಮುಂಬರುವ ದಿನಗಳಲ್ಲಿ ಯಾರಾದರೂ ಒಬ್ಬರು ಸಿದ್ದರಾಮಯ್ಯರ ನಂತರ ಮತ್ತೊಬ್ಬರು ಮುಖ್ಯಮಂತ್ರಿ ಆಗ್ತಕ್ಕಂಥ ಯೋಗ್ಯತೆ, ಯೋಗ ಯಾರಿಗಾದ್ರೂ ಇದ್ರೆ ಅದು ಸುರೇಶ್ ಬೈರತಿ ಸಾಹೇಬರಿಗೆ ಅದ ಅಂತ ಹೇಳಕ್ಕೆ ಬಯಸ್ತೇನೆ. ಆ ಕಾರಣಕ್ಕಾಗಿ ಇವತ್ತು ಅವರ 53ನೇ ಹುಟ್ಟುಹಬ್ಬವನ್ನು ಅತ್ಯಂತ ವಿಜೃಂಭಣೆಯಿಂದ ಕಲಬುರಗಿ ನಗರದಲ್ಲಿ ಮಾಡ್ತಾ ಇದ್ದೀವಿ. ಅವರಿಗೂ ದೇವರು ಆಯುರ ಆರೋಗ್ಯ ಭೋಗಭಾಗ್ಯಗಳನ್ನು ಕೊಟ್ಟು ಮುಂದೆ ಭವಿಷ್ಯದ ನಾಯಕತ್ವವನ್ನು ಕೊಟ್ಟು ಕರುಣಿಸಲಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಬಯಸ್ತೇನೆ. ನಾನು ಮಾಂತೇಶ್ ಎಸ್ ಕೌಲ್ಗಿ, ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಹಿಂದೂ ಜಾತಿಗಳ ಒಕ್ಕೂಟ, ಕಲಬುರಗಿ ಜಿಲ್ಲೆ.
ಇವತ್ತಿನ ದಿನ ಒಂದು ವಿಶೇಷತೆ ಏನು ಅಂತಂದರೆ, ಈಗಾಗಲೇ ನಮ್ಮ ಯುವ ನಾಯಕರು ಮಾಂತೇಶ್ ಕೌಲಗಿ ಅವರು ಭಾಳ ವಿವರವಾಗಿ ಹೇಳಿದ್ದಾರೆ. ಸುರೇಶ್ ಬೈರತಿಯವರು ಈ ಖಾತಾವನ್ನು ಭಾಳ ಸರಳೀಕರಣಗೊಳಿಸಿ ಈ ಸುಮಾರು 7-8 ವರ್ಷಗಳಿಂದ ಎಲ್ಲ ನಗರಗಳಲ್ಲಿ ಈ ಅನಧಿಕೃತವಾಗಿದ್ದಂಥ ಒಂದು ಈ ಪ್ಲಾಟ್ಗಳನ್ನು ಅಧಿಕೃತವಾಗಿ ವೈಜ್ಞಾನಿಕವಾಗಿ ಮಾರ್ಪಡಿಸಿ ಸರ್ಕಾರಕ್ಕೆ ಟ್ಯಾಕ್ಸ್ ಬರುವ ರೀತಿಯಲ್ಲಿ ಬಿ ಖಾತೆಗಳನ್ನು ವಿತರಣೆ ಮಾಡಿಸಿ ಮತ್ತೆ ಅದನ್ನು ಎ ಖಾತೆ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಇದು ಸಾಮಾನ್ಯ ಕೆಲಸ ಅಲ್ಲ, ಸರ್ಕಾರದ ಇದು ಬಹುದೊಡ್ಡ ಕೆಲಸ ಇದು. ಮಾಡೋದು ಅಂದರೆ ಅದು ಭಾಳ ದೊಡ್ಡ ಮನಸ್ಸು ಬೇಕಾಗ್ತದೆ. ಸೊ ಅಂಥ ದೊಡ್ಡ ಮನಸ್ಸಿನ ಮಾಂತೇಶ್ ಕೌಲಗಿ ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಅವಕಾಶ ಸಿಗಲಿ ಅಂಥೇಳಿ ನಾನು ಹಾರೈಸ್ತೀನಿ. ಜೈ ಹಿಂದ್.
ಈ ಕಾರ್ಯಕ್ರಮ ಸನ್ಮಾನ್ಯ ಶ್ರೀ ಸುರೇಶ್ ಬೈರತಿ ಸಾಹೇಬರ ಹುಟ್ಟು ಹಬ್ಬದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವಂಥದ್ದು. ವಿಶೇಷವಾಗಿ ಡಾಕ್ಟರ್ ಜಂಪಾ ಸರ್ ಅವರ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ಕೊಡುವುದ್ರ ಮೂಲಕ ಇಂಥ ಒಂದು ಅರ್ಥಪೂರ್ಣವಾದಂಥ ಕಾರ್ಯಕ್ರಮವನ್ನು ನಮ್ಮ ಕಾಂಗ್ರೆಸ್ಸಿನ ಯುವ ಮುಖಂಡರು ಆಗಿರುವಂಥ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕೌಲಗಿ ಅವರನ್ನ ಈ ಸಂದರ್ಭದೊಳಗೆ ಅಭಿನಂದನೆಯನ್ನು ಸಲ್ಲಿಸಬೇಕಾಗ್ತದೆ.
ನಮ್ಮ ಸುರೇಶ್ ಬೈರತಿ ಅಣ್ಣನವರಿಗೆ ಅವರ ಹುಟ್ಟುಹಬ್ಬದ ಸಲುವಾಗಿ ನಮ್ಮ ಆಸ್ಪತ್ರೆ ವತಿಯಿಂದ ಮತ್ತು ಎಲ್ಲ ಸಿಬ್ಬಂದಿ ವತಿಯಿಂದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇನೆ.
ಸುರೇಶ್ ಬೈರತಿ ಸರ್ ಅವರಿಗೆ ಅವರ 53ನೇ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತೇವೆ.
ಈ ಸಮಾಜದ ಮತ್ತೊಬ್ಬ ಗಣ್ಯ ವ್ಯಕ್ತಿ ಅಂತ ಬೈರತಿ ಸುರೇಶ್ ಅಣ್ಣರು ಇವತ್ತು ಹುಟ್ಟುಹಬ್ಬ ಇದೆ. ಹುಟ್ಟುಹಬ್ಬದ ನಿಮಿತ್ತ ಇವತ್ತು ದಿವಸ ಎಲ್ಲ ಗುಲ್ಬರ್ಗದಲ್ಲಿ ಸಮಾಜದವರು ಸೇರಿ ಇವತ್ತು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಎಲ್ಲರೂ ಅವರಿಗೆ ಶುಭಾಶಯನ ಕೋರ್ತಾ ಇದ್ದೀವಿ. ಧನ್ಯವಾದ.